Hello everyone, welcome back to Sahana Kishore vlog. ಇವತ್ತು ಒಂದು ಸಿಂಪಲಾಗಿ ಒಂದು ಟಿಪ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದಂತೂ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡೋದಕ್ಕೆ ಸಿಂಪಲಾಗಿದ್ದರೂ ಕೂಡ ಇದ್ರ ಕೆಲಸ ಅಂತೂ ಅಷ್ಟೇ ಚೆನ್ನಾಗಿ ವರ್ಕ್ ಆಗುತ್ತೆ. ಒಂದ್ಸಲಿ ನೀವು ಟ್ರೈ ಮಾಡಿ ನೋಡಿ. ಇವಾಗ ಮನೇಲಿ ವಯಸ್ಸಾದವ್ರು ಇರ್ಬೋದು ಅಥವಾ ಸಿ ಸೆಕ್ಷನ್ ಆಗಿರುತ್ತೆ, ಅಂದರೆ ಸಿಸೇರಿಯನ್ ಆಗಿರುತ್ತೆ ಅಲ್ವಾ, ಅವರಿಗಂತೂ ಬೆನ್ನೋವು ಸೊಂಟ ನೋವು ಕಾಮನ್ ಆಗಿಬಿಟ್ಟಿರುತ್ತೆ. ಅಂಥವ್ರು ಕೂಡ ಈ ಒಂದು ಆಯಿಲ್ನ ಯೂಸ್ ಮಾಡ್ಬೋದು. ಅದು ಅಲ್ಲದೆ ವಯಸ್ಸಾದವರಂತೂ ಮಂಡಿ ನೋವಿಂದಲೇ ತುಂಬಾ ಸಫರ್ ಮಾಡ್ತಿರ್ತಾರೆ. ಅಂದರೆ ಅವ್ರಿಗೆ ನಡೆಯೋದಕ್ಕೂ ಕೂಡ ಆಗ್ತಿರಲ್ಲ, ಸ್ವಲ್ಪ ನಡೆದ್ರೇ ಮಂಡಿ ನೋವು ಜಾಸ್ತಿ ಆಗ್ತಿರುತ್ತೆ. ಹಾಗೆಯೇ ಇನ್ನು ಕೆಲವೊಬ್ರಿಗೆ ಮೆಟ್ಲತ್ತಕ್ಕೂ ಕೂಡ ಆಗ್ತಿರಲ್ಲ. ಈ ರೀತಿ ಒಂದು ಪ್ರಾಬ್ಲಮನ್ನು ಅನುಭವಿಸ್ತಿರ್ತಾರೆ ಅಲ್ವಾ, ಅಂಥವ್ರಿಗೆ ಒಂದು ಟಿಪ್ಸು ತುಂಬಾ ಅನುಕೂಲ ಆಗುತ್ತೆ. ಅದಕ್ಕೆ ಈ ಒಂದು ಆಯಿಲ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಮಕ್ಕಳಿಂದ ದೊಡ್ಡೋರ್ವರೆಗೂ ಕೂಡ ಯೂಸ್ ಮಾಡ್ಬೋದು ಆರಾಮಾಗಿ. ಇದಕ್ಕೆ ನೀವೇನೇನು ತೊಗೋಬೇಕು ಅಂತಂದರೆ, ಒಂದು 5 ಎಸ್ಲು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ ನಾನು, ಸಿಪ್ಪೆ ತೆಗ್ದು ಅದನ್ನು ಈ ರೀತಿ ಚೆನ್ನಾಗಿ ತುರಿದು ಇಟ್ಕೋಬೇಕು. ಹಾಗೆಯೇ ಒಂದು 2 ಟೇಬಲ್ ಸ್ಪೂನಷ್ಟು ಲವಂಗನೂ ಕೂಡ ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಆಲಿವ್ ಆಯಿಲು. ಆಲಿವ್ ಆಯಿಲು ತುಂಬ ಇಂಪಾರ್ಟೆಂಟು. ನೀವು ಬೇರೆ ಯಾವುದೇ ಒಂದು ಆಯಿಲ್ನ ಯೂಸ್ ಮಾಡೋಂಗಿಲ್ಲ, ಆಲಿವ್ ಆಯಿಲ್ ಯೂಸ್ ಮಾಡಿ ತುಂಬಾ ಬೇಗನೆ ರಿಸಲ್ಟ್ ಬರುತ್ತೆ, ಬೇಗನೆ ನೋವು ಕೂಡ ಕಮ್ಮಿ ಆಗುತ್ತೆ. ಈ ರೀತಿ ಬೆಳ್ಳುಳ್ಳಿನ ಚೆನ್ನಾಗಿ ಈ ಥರ ತುರಿದು ಇಟ್ಕೋಬೇಕು. ಆಮೇಲೆ ಲವಂಗನೂ ಅಷ್ಟೇ ಚೆನ್ನಾಗಿ ಕುಟಾಣಿಗೆ ಹಾಕಿ ಚೆನ್ನಾಗಿ ಕುಟ್ಟಿ ಅದನ್ನು ಕೂಡ ಪುಡಿ ಥರ ಮಾಡಿ ಇಟ್ಕೋಬೇಕು. ತುಂಬಾ ಒಳ್ಳೆಯದು. ಈ ಟಿಪ್ಸ್ನ ನೀವು ಫಾಲೋ ಮಾಡಿ. ನಿಮ್ಮ ಮನೇಲಿ ಯಾರಾದರೂ ವಯಸ್ಸಾದವ್ರು ಇದ್ದಾರೆ ಅಥವಾ ತುಂಬಾ ಕಾಲು ನೋವು, ಸೊಂಟ ನೋವು, ನಿಮಗೇ ಕಾಲು ನೋವಿದೆ ಅಂದರೂ ಕೂಡ ನೀವು ಯೂಸ್ ಮಾಡ್ಬೋದು. ಹಾಗೆಯೇ ಇವಾಗ ಹಸ್ರಂಬು ಅಂತಲೂ ಕೂಡ ಕರೀತಾರೆ. ಅದು ಕಾಲಲ್ಲೆಲ್ಲ ಸ್ವಲ್ಪ ಗ್ರೀನ್ ಕಲರ್ ನರಗಳ ಥರ ಬಂದಿರುತ್ತೆ ಅಲ್ವಾ, ಅದು ಕೂಡ ನೋವು ಕೊಡ್ತಾ ಇರುತ್ತೆ. ಅವರು ಕೂಡ ಇದನ್ನು ಯೂಸ್ ಮಾಡ್ಬೋದು. ಅದಾದಮೇಲೆ ಈ ರೀತಿ ಒಂದು ಬೌಲ್ನ ತೊಗೊಳ್ಳಿ. ಬೌಲು ಅಂದರೆ ಯಾವುದಾದ್ರೂ ಒಂದು ಡಬ್ಬಿನ ತೊಗೊಳ್ಳಿ, ಅದು ಕ್ಯಾಪು ಲಾಕ್ ಆಗಬೇಕು, ಆ ರೀತಿ ಒಂದು ಡಬ್ಬಿನ ತೊಗೊಂಡು ಅದಕ್ಕೆ ನಾವು ಪುಡಿ ಮಾಡಿ ಇಟ್ಕೊಂಡಂಥ ಲವಂಗ ಮತ್ತು ತುರಿದಿಟ್ಕೊಂಡಿದ್ದಂಥ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ, ಕೊನೆಗೆ ಆಲಿವ್ ಆಯಿಲು ಇದನ್ನು ಹಾಕಿ ಮೂರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಅದು ಕ್ಲೋಸು ಆಗಬೇಕು, ಆ ರೀತಿ ಒಂದು ಡಬ್ಬನೇ ತೊಗೋಬೇಕು. ಕ್ಲೋಸ್ ಮಾಡಿಬಿಟ್ಟು ಇದನ್ನು ಡಬಲ್ ಬಾಯ್ಲ್ ಮಾಡಬೇಕು ನಾವು. ಈ ರೀತಿಯೇ ಮಾಡಿ ಮಾಡಿ ಅದು ನೀವು ಆ ಒಂದು ಫುಲ್ಲು ಎಣ್ಣೆ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಆಮೇಲೆ ಕಲರ್ ಚೇಂಜ್ ಆಗುತ್ತೆ. ಆಮೇಲೆ ಇನ್ನೂ ಒಂದು ಅದು ಒಂಥರ ಸ್ಮೆಲ್ಲು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ ಫ್ಲೇವರು. ನೀವು ಚೆನ್ನಾಗಿ ಅದನ್ನು ಮಸಾಜ್ ಮಾಡಿಬಿಟ್ಟು ಬೆಳಗ್ಗೆ ಸ್ನಾನ ಮಾಡಿ ಒಂಥರ ರಿಲೀಫ್ ಅನಿಸುತ್ತೆ. ಕಾಲು ನೋವೇ ಆಗಿರ್ಬೋದು, ಕೈ ನೋವೇ ಆಗಿರ್ಬೋದು. ಈ ರೀತಿ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕಬೇಕು. ನೀರು ಹಾಕಿ ಅದು ಮೇಲ್ಗಡೆ ತೇಲಬೇಕು, ಅಂದರೆ ಮುಳುಗಬಾರ್ದು, ಅಷ್ಟು ನೀರನ್ನ ಹಾಕಬೇಕು. ಅದಾದಮೇಲೆ ಒಳಗಡೆನೂ ಇನ್ನೂ ಒಂದು ಪಾತ್ರೆನ ಇಟ್ಟು ಅದರಲ್ಲಿ ಈ ಒಂದು ಡಬ್ಬಿನ ಇಟ್ಟು ನೀವು ಚೆನ್ನಾಗಿ ಕುದಿಸ್ಬೇಕು. ಈ ರೀತಿ ಡಬಲ್ ಬಾಯ್ಲ್ ಮಾಡಬೇಕು. ಈ ರೀತಿ ಮಾಡಿ ಅದರಿಂದ ಒಂದು ಎಣ್ಣೆ ತಯಾರಾಗುತ್ತೆ. ಅಂದರೆ ಈ ಲವಂಗ ಅಂತೂ ತುಂಬಾ ಒಳ್ಳೆಯದು ಹೆಲ್ತ್ಗೆ, ಬೆಳ್ಳುಳ್ಳಿನೂ ಅಷ್ಟೇ ಅಲ್ವಾ, ತುಂಬಾ ಒಳ್ಳೆಯದು. ಆದ್ದರಿಂದ ಎರಡನ್ನೂ ಕೂಡ ನಾವು ಆಲಿವ್ ಆಯಿಲ್ಗೆ ಹಾಕೋದ್ರಿಂದ, ಅಂದರೆ ಆಲಿವ್ ಆಯಿಲ್ ಅಂತೂ ತುಂಬಾ ಒಳ್ಳೆಯದು. ಈ ಒಂದು ಯಾವುದೇ ರೀತಿಯದು ಸ್ಕಿನ್ಗೂ ಕೂಡ ಯೂಸ್ ಮಾಡ್ತಾರೆ ಆಲಿವ್ ಆಯಿಲು, ಅಂದರೆ ಒಂದು ಸ್ವಲ್ಪ ಶೈನಿಂಗ್ ಬರಲಿ ಅಂತ. ಅದೇ ಥರನೇ ಈ ಥರ ಕಾಲು ನೋವು, ಮಂಡಿ ನೋವು, ಸೊಂಟ ನೋವು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು. ಈ ರೀತಿ ಇಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿ ಚೆನ್ನಾಗಿ ಕುದಿಸಿ, ಅದೆಲ್ಲ ಚೆನ್ನಾಗಿ ಕುದ್ಮೇಲೆ ಒಂದು ಆಯಿಲು ಪ್ರಿಪೇರ್ ಆಗುತ್ತೆ.
ಅದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಮಾಮೂಲಿ ಅದನ್ನು ಸೋಸ್ಕೊಳ್ಳಿ. ಈ ರೀತಿ ಯಾವುದಾದ್ರೂ ಒಂದು ಡಬ್ಬಿಗೆ ಸೋಸ್ಕೊಂಡು ನೀವು ಇಟ್ಕೊಂಡು ನಿಮ್ಗೆ ಯಾವಾಗ ಪೇಯ್ನ್ ಬರುತ್ತೋ ಆವಾಗ ಯೂಸ್ ಮಾಡ್ಬೋದು. ಅಥವಾ ವಯಸ್ಸಾದವ್ರಿಗೆ ಡೈಲಿ ಕೂಡ ಅಪ್ಲೈ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ತುಂಬಾ ಮಂಡಿ ನೋವಿದೆ ಅಂತ ಅನ್ನೋರು ಆರಾಮಾಗಿ ಅಪ್ಲೈ ಮಾಡ್ಕೋಬೋದು. ನಿಜವಾಗ್ಲೂ ಟ್ರೈ ಮಾಡಿ, ಚೆನ್ನಾಗಿ ರಿಸಲ್ಟ್ ಕೊಡುತ್ತೆ. ಬರೀ ಮೂರೇ ಮೂರು ಪದಾರ್ಥನ ಯೂಸ್ ಮಾಡಿ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ವಯಸ್ಸಾದವ್ರು ಏನಾದರೂ ಮನೇಲಿದ್ದಾರೆ ಅಂತಂದರೆ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡಿ ಅವ್ರಿಗೆ ನೀವು ಅಪ್ಲೈ ಮಾಡಿ ನೈಟು ಚೆನ್ನಾಗಿ ಮಸಾಜ್ ಮಾಡಿಬಿಡಿ. ಬೆಳಗ್ಗೆನೇ ಬಿಸಿ ಬಿಸಿ ನೀರಲ್ಲಿ ಸ್ನಾನ ಮಾಡಿದ್ರು ಕೂಡ ತುಂಬ ಚೆನ್ನಾಗಿ ಅವ್ರಿಗೆ ಚೆನ್ನಾಗಿ ನೋವು ಕಮ್ಮಿ ಆಗುತ್ತೆ. ಹಾಗೆಯೇ ಇವಾಗ ಬೆನ್ನೋವು, ಸೊಂಟ ನೋವಿರುತ್ತೆ ನೋಡಿ, ಅವರು ಕೂಡ ಅಪ್ಲೈ ಮಾಡ್ಬೋದು. ಹಾಗೆಯೇ ತುಂಬಾ ತಲೆನೋವು ಬರ್ತಾ ಇರುತ್ತೆ ಅನ್ನೋರು ಕೂಡ ಅಪ್ಲೈ ಮಾಡ್ಬೋದು. ನಿಮಗೆ ಬಾಡಿಲಿ ಯಾವುದೇ ಒಂದು ಪ್ಲೇಸಲ್ಲಿ ಪೇನ್ ಇದೆ ಅಂದರೂ ಕೂಡ ಈ ಒಂದು ಆಯಿಲ್ನ ನೀವು ಅಪ್ಲೈ ಮಾಡ್ಬೋದು. ಇವಾಗ ಕಾಲು ಉಳುಕ್ಬಿಟ್ಟಿದೆ ಅಂದರೂ ಕೂಡ ಈ ಒಂದು ಆಯಿಲ್ನ ಹಾಕಿ ಮಸಾಜ್ ಮಾಡ್ಕೋಬೋದು. ಹಾಗೆಯೇ ಈಗ ಮಕ್ಕಳುಗಳು ಕೂಡ ಆಲ್ಮೋಸ್ಟ್ ಮಕ್ಕಳು ಆಟಾಡುವಾಗೆಲ್ಲ ಬೀಳೋದು, ಹಾಗೆ ಇದೆಲ್ಲ ಕಾಮನ್ ಅಲ್ವಾ, ಅವ್ರಿಗೂ ಕೂಡ ನೀವು ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡಿಸಿದ್ರು ಕೂಡ ನೋವು ಆರಾಮಾಗಿ ಕಮ್ಮಿ ಆಗುತ್ತೆ. ಆಮೇಲೆ ಈಗ ಹಸ್ರಂಬು ಅಂತಲೂ ಕೂಡ ಹೇಳಿದ್ನಲ್ಲ, ಅದು ಗ್ರೀನ್ ಕಲರ್ ನರಗಳು ಬರುತ್ತೆ, ಅದಂತೂ ತುಂಬಾ ನೋವು ಕೊಡುತ್ತೆ. ಹಿಂಗೆ ಎರಡು ನುಲ್ಕೊಂಬಿಟ್ಟಂಗೆ ಆಗ್ಬಿಡುತ್ತೆ ಒಂದೊಂದ್ಸಲಿ. ಆವಾಗಲೂ ಕೂಡ ಈ ಒಂದು ಆಯಿಲ್ನ ನೀವು ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಡು ಯೂಸ್ ಮಾಡಿದ್ರೆ ಅದು ಕೂಡ ಕಮ್ಮಿ ಆಗುತ್ತೆ. ನೀವು ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಯಾವುದೇ ಒಂದು ಪೇನ್ ಇದ್ದರೂ ಕೂಡ ನೀವು ಒಂದು ಆಯಿಲ್ನ ಯೂಸ್ ಮಾಡ್ಕೋಬೋದು ಅಂಥೇಳಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆಲ್ಮೋಸ್ಟ್ ವಯಸ್ಸಾದವ್ರು ಇದ್ದಾರೆ ಅಂದರೆ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡಿ ಮನೇಲಿ ಇಟ್ಕೊಳ್ಳಿ. ಅವ್ರಿಗೆ ಡೈಲಿ ನೀವು ಮಸಾಜ್ ಕೊಡೋದ್ರಿಂದ ನಿಜವಾಗ್ಲೂ ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆಯೇ ಮಕ್ಕಳು ಇದ್ದಾರೆ ಅಂತಂದಮೇಲೆ ಅವ್ರ ಮಕ್ಕಳು ಬೀಳೋದು ಏಳೋದೆಲ್ಲ ಕಾಮನು. ಆ ಟೈಮಲ್ಲಿ ಅವ್ರಿಗೆ ಚೆನ್ನಾಗಿ ಮಸಾಜ್ ಮಾಡಿ ಸ್ನಾನ ಮಾಡಿಸೋದ್ರಿಂದನೂ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಅದರಲ್ಲೂ ಮಂಡಿ ನೋವಿಗಂತೂ ಪಾಪ ತುಂಬ ಜನ ಇದು ಮಾಡ್ತಿದ್ದಾರೆ. ಮಂಡಿ ನೋವು ಅಂದರೆ ನಡೆಯೋಕ್ಕಾಗ್ತಾರಲ್ಲ ವಯಸ್ಸಾದವ್ರಿಗೆ. ಆಮೇಲೆ ತುಂಬಾ ದಪ್ಪ ಇದ್ದವ್ರಿಗಂತೂ ಅವ್ರ ಫುಲ್ ಬಾಡಿ ಭಾರ ಎಲ್ಲ ಮಂಡಿ ಮೇಲೆ ಬಿದ್ದು ಮಂಡಿ ನೋವು ಅವ್ರಿಗೆ ನಡೆಯೋಕ್ಕೂ ಕೂಡ ಆಗ್ತಾರಲ್ಲ, ಅಷ್ಟು ನೋವಲ್ಲಿರ್ತಾರೆ. ಅಂಥವ್ರು ಕೂಡ ಒಂದು ಆಯಿಲ್ನ ಯೂಸ್ ಮಾಡ್ಬೋದು. ಆಮೇಲೆ ದಪ್ಪ ಇರೋದಕ್ಕಿಂತನೂ ಕೆಲವೊಬ್ರಿಗೆ ಸಣ್ಣನೇ ಇದ್ದರೂ ಕೂಡ ಮಂಡಿ ನೋವು ಬರ್ತಾನೆ ಇರುತ್ತೆ. ಏನಕ್ಕೆ ಅಂತಂದರೆ ಅವ್ರಿಗೆ ಕ್ಯಾಲ್ಶಿಯಮ್ದು ಅವಶ್ಯಕತೆ ಬೇಕಾಗಿರುತ್ತೆ. ಅಂದರೆ ಅವ್ರಿಗೆ ಬಾಡಿಗೆ ತಕ್ಕಂಥ ಕ್ಯಾಲ್ಶಿಯಮ್ಮು ಇರೋದಿಲ್ಲ, ಅದರಿಂದನೇ ಅವರು ಕೂಡ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ಕೋಬೋದು. ಲವಂಗ ಅಂತೂ ತುಂಬಾ ಒಳ್ಳೆಯದು, ನೀವು ಒಂದ್ಸಲಿ ಟ್ರೈ ಮಾಡಿ. ಹಾಗೆಯೇ ಈಗ ಪ್ರೆಗ್ನೆನ್ಸಿಲೂ ಕೂಡ ಆಲ್ಮೋಸ್ಟ್ ಬೆನ್ನು ಸೊಂಟ ನೋವು ಕಾಮನ್ ಆಗಿರುತ್ತೆ, ಆ ಟೈಮಲ್ಲೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಇದರಲ್ಲಿ ಯಾವುದೇ ರೀತಿಯಾದ ಕೆಮಿಕಲ್ ಇಲ್ಲ, ನೀವೇ ಮನೇಲೇ ಆರಾಮಾಗಿ ಮಾಡಿಕೊಂಡು ನೀವು ಯೂಸ್ ಮಾಡ್ಬೋದು. ನೀವು ಯಾವ ಪ್ಲೇಸಲ್ಲಿ ನಿಮ್ಮ ಬಾಡಿ ಪೇಯ್ನ್ ಇದೆ ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ ಅಂತೇಳಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅನ್ನೋರು ಸಬ್ಸ್ಕ್ರೈಬ್ ಮಾಡಿ. ಇದೇ ಥರನೇ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಾ ಇರ್ತೀನಿ ಅಂತೇಳಿ ಎಂಡ್ ಮಾಡ್ತಾಯಿದ್ದೀನಿ. Thank you.